ವಿದ್ಯಾರ್ಥಿಗಳ ಶಿಕ್ಷಣ ಭವಿಷ್ಯದ ಮೊದಲನೇ ಮೆಟ್ಟಿಲು ಎಸ್ಎಸ್ಎಲ್ಸಿ ಪರೀಕ್ಷೆ. ಹಾಗಾಗಿ ತಂದೆ ತಾಯಿ ಗುರುಗಳ ಕಷ್ಟ ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳು ಓದಿ ಪರೀಕ್ಷೆ ಎದುರಿಸಬೇಕು ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಅರಕೆರೆ ಮುರಾರ್ಜಿ ವಸತಿ ಶಾಲೆಯಲ್ಲಿ ಆಯೋಜಿಸಿದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಮಕ್ಕಳ ಭವಿಷ್ಯ ರೂಪಿಸಲು ತಂದೆ ತಾಯಿಗಳು ಪಡುತ್ತಿರುವ ಕಷ್ಟ ಹೇಳತೀರದಷ್ಟಿದೆ. ವಿದ್ಯಾಭ್ಯಾಸದಲ್ಲಿ ತಮ್ಮ ಮಕ್ಕಳು ಸ್ವಲ್ಪ ಅಂಕುಡೊಂಕು ಆಗುತ್ತಿದ್ದಾರೆ ಎಂದು ಕಂಡರೆ ಸಾಕು, ಪೋಷಕರು ತಮ್ಮ ಜೀವನವನ್ನೇ ತ್ಯಾಗ ಮಾಡಲು ಸಿದ್ಧರಾಗುತ್ತಾರೆ. ರಾಷ್ಟ್ರಪತಿ ಎ ಜೆ ಅಬ್ದುಲ್ ಕಲಾಂ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ದೇಶದ ರಾಷ್ಟ್ರಪತಿ, ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಅಂತಹ ಒಬ್ಬೊಬ್ಬ ವ್ಯಕ್ತಿಗಳು ನಿಮ್ಮ ಶಾಲೆಯಲ್ಲಿರುವ ವಿದ್ಯಾರ್ಥಿಗಳು ಆಗಬೇಕು. ವಿಧಾನಸಭಾ ಕ್ಷೇತ್ರದಲ್ಲಿ ಆರು ವಸತಿ ಶಾಲೆಗಳಿದ್ದು ಕಳೆದ ವರ್ಷ ಎಲ್ಲಾ ಶಾಲೆಯಲ್ಲಿ ನೂರು ಶೇಕಡಾ ರಷ್ಟು ಫಲಿತಾಂಶ ತಂದು ಕೊಟ್ಟಂತಹ ಎಲ್ಲಾ ಪ್ರಾಂಶುಪಾಲರಿಗೆ ಮತ್ತು ಶಿಕ್ಷಕರಿಗೆ ಹಾಗೂ ಸಿಬ್ಬಂದಿಗಳು, ಬಹು ಮುಖ್ಯವಾಗಿ ಪೋಷಕರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಂಗೇಗೌಡ, ಸಮನ್ವಯ ಅಧಿಕಾರಿ ಲೋಕೇಶ್, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್, ಯೋ ರವಿಕುಮಾರ್, ಅರಕೆರೆ ವಸತಿ ಶಾಲೆಯ ಪ್ರಾಂಶುಪಾಲ ಸ್ವಾಮಿ, ಸಕ್ಕರೆ ವಸತಿ ಶಾಲೆ ಪ್ರಾಂಶುಪಾಲ ಸುರೇಶ್, ರಾಂಪುರ ವಸತಿ ಶಾಲೆ ಪ್ರಾಂಶುಪಾಲ ಮಾರಯ್ಯ, ಕುಪ್ಪಳ್ಳಿ ವಸತಿ ಶಾಲೆ ಪ್ರಾಂಶುಪಾಲೆ ಪವಿತ್ರ, ಮಾರಗೌಡನಹಳ್ಳಿ ವಸತಿ ಶಾಲೆ ಪ್ರಾಂಶುಪಾಲ ಯೋಗಾನಂದ್, ಮಾಜಿ ತಾಪಂ ಸದಸ್ಯ ಟಿಸಿ ಮಂಜು, ಸುದರ್ಶನ್, ರಕ್ಷಾ ಸಮಿತಿ ಅಧ್ಯಕ್ಷ ಲಕ್ಕಿಕುಪ್ಪೆ ಮಂಜೇಗೌಡ, ಗುಣಪಲ್ ಜೈನ್, ರಮೇಶ್ ಚಂದ್ರಶೇಖರ್, ಪುಟ್ಟಣ್ಣಯ್ಯ, ವೆಂಕಟೇಶ್, ಶ್ರೀನಿವಾಸ್ ಹಾಗೂ ಶಿಕ್ಷಕರು ಮತ್ತು ಪೋಷಕರು ಇದ್ದರು. ನ್ಯೂಸ್ ಪಬ್ಲಿಕ್ ಮೈಸೂರು ಸಿಸಿಟಿವಿ ವರದಿ Mahadevcc ಬೇರ್ಯ.
ಶಿಕ್ಷಕರ ಜವಾಬ್ದಾರಿ ಎಷ್ಟಿದೆ ಅಷ್ಟೇ ಜವಾಬ್ದಾರಿ ಕೂಡ ಪೋಷಕರಿಗೆ ತಮಗೂ ಕೂಡ ಜವಾಬ್ದಾರಿಗಳಿದೆ. ಶಾಲೆಯಲ್ಲಿ ಓದಿ ದೊಡ್ಡ ಮಟ್ಟದ ಅಧಿಕಾರಿಗಳಾಗಿ ಹೊರಹೊಮ್ಮಿರ್ತಕ್ಕಂಥದ್ದು A P J Abdul Kalam ಅವ್ರು ಗೊತ್ತು ತಾನೆ? ಹಾ, ಮಕ್ಕಳಂದ್ರೆ ಬಹಳ ಇಷ್ಟ ಅಲ್ವಾ ಅವ್ರಿಗೆ? ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಈ ದೇಶದ ರಾಷ್ಟ್ರಪತಿಗಳಾಗಿ, ವಿಶ್ವದ ದೊಡ್ಡ ವಿಜ್ಞಾನಿಯಾಗಿ, ಭಾರತ ದೇಶವನ್ನ ಇಡೀ ವಿಶ್ವವೇ ನೋಡುವಂತ ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂಥ ದೊಡ್ಡ ವ್ಯಕ್ತಿಗಳಾಗಿ ಆಗಿರ್ತಕ್ಕಂಥದ್ದು doctor A P J Abdul Kalam ಅವರು. ಆ ಚಿಂತನೆ ನಮ್ಮ ಒಂದು ಗುರಿ, ನಮ್ಮ ಒಂದು ಸಾಧನೆ ಮಾಡುವಂಥದ್ದು ದೊಡ್ಡ ಮಟ್ಟದ ಗುರಿಯಾಗಿ ಇಟ್ಕೊಳ್ಬೇಕು. ಪರಿಶ್ರಮ, ಶ್ರದ್ಧೆ, ಏಕಾಗ್ರತೆ, ಚಿತ್ತತೆಯನ್ನು ಇಟ್ಕೊಂಡು ಆ ಗುರಿಯನ್ನ ನಾನು ಮುಟ್ಟೇ ಮುಟ್ತೀನಿ ಅಂತಕ್ಕಂಥ ನಿಟ್ಟಲ್ಲಿ ತಾವು ಗುರಿಯನ್ನ ಸಾಧನೆಯನ್ನು ಮಾಡ್ತೇನೆ ಅಂತಕ್ಕಂಥ ಖಂಡಿತ ಆ ಗುರಿಯನ್ನ ಮುಟ್ತೀರಾ ಅಂತಕ್ಕಂಥ. ಬೇರೆ ಬೇರೆ ಕೇಳಿಸ್ಬೇಕು.
ಇಂಗ್ಲಿಷನ್ನು ಮಾತನಾಡೋದು ನೋಡಿದ್ರೆ ಯಾವುದೇ ಒಂದು ಪ್ರೈವೇಟ್ ಸ್ಕೂಲ್ಗಿಂತ ನಮ್ಮ ಶಾಲೆ ಕಮ್ಮಿ ಇಲ್ಲ ಅಂತಕ್ಕಂಥ ನಿಟ್ಟಲ್ಲಿ ನಮ್ಮ ವಿದ್ಯಾರ್ಥಿಗಳು ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾನು ನೋಡಿದ್ರೆ ನನಗೆ ನಿಜಕ್ಕೂ ಕೂಡ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಬಯಸ್ತಾ ಇರ್ತಕ್ಕಂಥದ್ದು. ಅವರು ಈ ಒಂದು ನಿಟ್ಟಿನಲ್ಲಿ ಬಯಸ್ತಾ ಇರ್ತಕ್ಕಂಥದ್ದು. ಆ ಸಾಕ ತುಂಬಾ ಧನ್ಯವಾದಗಳು ಕಣಪ್ಪ ಮಕ್ಕಳ, ಆಲ್ the best ನಿಮ್ಮಿಬ್ರು.